ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರಿತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ಶ್ರದ್ಧೆಯ ನಮನಗಳು. ಆಸೀನರಾಗಿರುವ ಇತರೆಲ್ಲ ಗಣ್ಯರಿಗೂ, ಈ ಭವ್ಯ ಸಮಾರಂಭಕ್ಕೆ ಆಗಮಿಸಿರುವ ಎಲ್ಲ ಭಕ್ತವೃಂದಕ್ಕೂ ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ಪ್ರತಿ ಬಾರಿ ತರಳಬಾಳು ಹುಣ್ಣಿಮೆಯ ಮಹೋತ್ಸವಕ್ಕೆ ಯಾವಾಗಲೆಲ್ಲ ಬಂದಿದ್ದೇನೋ ಆಗಲೆಲ್ಲ ಹೆಮ್ಮೆ ಅನ್ಸುತ್ತೆ. ಒಂದು, ಸ್ವಾಮೀಜಿಯವರ ಕಾರ್ಯವನ್ನು ಕುರಿತು ಅದನ್ನು ನೋಡಿ ಬಂದಿರುವಂಥ ನಿಮ್ಮಗಳನ್ನು, ನಿಮ್ಮ ಶ್ರದ್ಧೆಯನ್ನು ಕಂಡು, ಮತ್ತೊಂದು ನೀವಷ್ಟು ಪ್ರೀತಿ ಇಟ್ಟು ಇಲ್ಲಿಗೆ ಬರ್ತೀರಾ, ಸ್ವಾಮೀಜಿಯವರ ದರ್ಶನ ಮಾತ್ರದಿಂದಲೇ ಧನ್ಯರಾದೆವು ಅಂತ ಭಾವಿಸುವಂಥ ಇಷ್ಟೊಂದು ಭಕ್ತ ಸಮೂಹವನ್ನು ಕಂಡಾಗ ಈ ದೇಶದಲ್ಲಿ ಶ್ರದ್ಧೆ ಅನ್ನೋದು, ಆಸ್ಥೆ ಅನ್ನೋದು ಎಷ್ಟು ಬಲವಾಗಿ ಬೇರೂರಿದೆ ಅನ್ನೋದು ಕೂಡ ನಿಚ್ಚಳವಾಗಿ ಅರಿವಾಗುವಂತೆ ಅನ್ಸತ್ತೆ ಯಾವಾಗಲೂ. ಪ್ರತಿ ಬಾರಿ ನನಗೊಂದು ಪ್ರಶ್ನೆ ಕಾಡತ್ತೆ, ಜಗತ್ನಲ್ಲಿ ಯಾರ ಮೇಲೂ ಆಗದೇ ಇರುವಷ್ಟು ಆಕ್ರಮಣ ನಮ್ಮ ಮೇಲಾಗಿದೆ. ಅದು ಗ್ರೀಕರು, ಶಕರು, ಹೂಣರು, ಮೊಘಲರು, ತುರ್ಕರು, ಅರಬ್ಬರು, ಅಫ್ಘನ್ರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು, ಇಂಗ್ಲಿಷರು, ಎಷ್ಟು ಜನ ನಿರಂತರವಾಗಿ ಆಕ್ರಮಣ ಮಾಡಿದ್ರು. ಒಬ್ಬೊಬ್ಬರ ಆಕ್ರಮಣವು ಸರ್ವನಾಶ ಮಾಡುವಂತ ಆಕ್ರಮಣವಾಗಿದ್ದಾಗ್ಲೂ ಇವತ್ತಿನವರೆಗೂ ಕೂಡ ಈ ಸಮಾಜ ಇಷ್ಟು ಬಲವಾಗಿ ಉಳಿದಿರೋದು ಹೇಗೆ ಸಾಧ್ಯ ಅಂತಂದ್ರೆ ಈ ಶ್ರದ್ಧೆಯ ಭಾವನೆಯಿಂದ ಮಾತ್ರ ಸಾಧ್ಯ ಅಂತ ಪ್ರತಿ ಬಾರಿ ಇಲ್ಲಿಗೆ ಬಂದಾಗ್ಲೂ ಅನ್ಸತ್ತೆ. ಅಂತ ಶ್ರದ್ಧೆಯನ್ನ ಬಹುಶಃ ನೀವು ಮೂಡಿಸುವಂತೆ ತಮ್ಮ ಬದುಕನ್ನು ರೂಪಿಸಿಕೊಂಡಿರುವ ಪರಮಪೂಜ್ಯ ಸ್ವಾಮೀಜಿಯವರಿಗೆ ಮೊದಲ ಕೃತಜ್ಞತೆಗಳು ನಿಸ್ಸಂಶಯವಾಗಿ ಸಲ್ಲತ್ತೆ. ಇವತ್ತಿನ ವಿಚಾರ ಸಮೂಹ ಮಾಧ್ಯಮಗಳು. ನಂಗೆ ಗೊತ್ತಿದೆ ಎಲ್ಲರೂ ಸಮೂಹ ಮಾಧ್ಯಮಗಳ ಬಗ್ಗೆನೇ ಮಾತನಾಡ್ತಿರ್ತಾರೆ. ಅನೇಕರಿಗೆ ಮಾಧ್ಯಮ ಅಂದ ತಕ್ಷಣ ಪೇಪರು, ಎಲೆಕ್ಟ್ರಾನಿಕ್ ಮೀಡಿಯಾನೇ. ಬಹಳ ಜನರಿಗೆ ಗೊತ್ತಿಲ್ಲ, ಮಾಧ್ಯಮ ಅಂದ್ರೆ ಇಂಗ್ಲಿಷ್ನಲ್ಲಿ ಮೀಡಿಯಂ ಅಂತ ಅಷ್ಟೇ, ಬಹಳ ದೊಡ್ಡದ್ದು ಅಂತ ಏನ್ ತಿಳ್ಕೊಳ್ಬೇಡಿ. ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಸೇರಿಸ್ಬೇಕಾದ್ರೆ ಕನ್ನಡ ಮೀಡಿಯಮೋ ಇಂಗ್ಲಿಷ್ ಮೀಡಿಯಮೋ ಅಂತ ಕೇಳ್ತೀವಲ್ಲ ಅಷ್ಟೇ, ಕನ್ನಡ ಮಾಧ್ಯಮನೋ ಇಂಗ್ಲಿಷ್ ಮಾಧ್ಯಮನೋ ಅಂತ. ಏನದರ ಅರ್ಥ? ಮಾಡುವ ಪಾಠ ಮಕ್ಕಳಿಗೆ ಅರ್ಥವಾಗುವಂತೆ ಮಾಡೋದಕ್ಕೆ ಕನ್ನಡವನ್ನು ಬಳಸ್ತೀರೋ ಇಂಗ್ಲಿಷನ್ನು ಬಳಸ್ತೀರೋ ಅಂತ ಅಷ್ಟೇ. ಅದನ್ನು ಬಿಟ್ಟರೆ ಕನ್ನಡ ಮತ್ತು ಇಂಗ್ಲಿಷ್ಗೆ ಪ್ರತ್ಯೇಕವಾದ ಬೇರೆ ಏನೂ ಇಲ್ಲ ಆ ವಿಚಾರದಲ್ಲಿ ಮಾಧ್ಯಮವಾಗಿ ಬಳಸಿದಾಗ. ಹಾಗೆಯೇ ಯಾವುದೋ ಒಂದು ವಿಚಾರವನ್ನ ಮತ್ತೊಬ್ಬರಿಗೆ ಮುಟ್ಟಿಸ್ಲಿಕ್ಕೆ ಮಧ್ಯ ಕೊಂಡಿ ಇರುತ್ತಲ್ಲ, ಅವೆಲ್ಲವನ್ನೂ ಮಾಧ್ಯಮ ಅಂತ ಕರಿಬಹುದು. ನನ್ನ ದೃಷ್ಟಿಯಿಂದ ನನ್ನ ಪಾಲಿಗೆ ನನ್ನ ಜೀವನದ ಮೊದಲ ಮಾಧ್ಯಮ ಅಂತ ಯಾವುದಾದ್ರೂ ಇದ್ರೆ ಅದು ನನ್ನ ಮನೆಯಲ್ಲಿರುವ ಅಜ್ಜಿನೇ. ಅವಳಿಗಿಂತ ದೊಡ್ಡ ಮಾಧ್ಯಮ ಯಾವುದೂ ಇಲ್ಲ. ಹಿಂದೆ ಯಾವುದೋ ಆಗಿರೋದನ್ನ, ಹಳೆಯ ಕಾಲವನ್ನ ಮುಂದಿನ ಕಾಲಕ್ಕೆ ಕೊಂಡಿಯಾಗಿ ಜೋಡಿಸ್ಲಿಕ್ಕೆ ಮನೆಯಲ್ಲಿ ಅಜ್ಜಿ ಕೂತಿರ್ತಾಳಲ್ಲ, ಎಲ್ಲಿಯವರೆಗೂ ಮನೆಯಲ್ಲಿರುವ ಅಜ್ಜಿಗೆ ಮನೆಯಲ್ಲಿ ಗೌರವ ಸಿಗುತ್ತೋ, ಅಜ್ಜಿ ತನ್ನ ಜವಾಬ್ದಾರಿಯನ್ನ ಅರಿತುಕೊಂಡು ಮುಂದಿನ ಪೀಳಿಗೆಗೆ ಸಮರ್ಥವಾಗಿರುವಂತ ವಿಚಾರಗಳನ್ನ ಟ್ರಾನ್ಸ್ಫರ್ ಮಾಡ್ತಿರ್ತಾಳೋ, ಅಲ್ಲಿಯವರೆಗೆ ನನ್ನ ದೇಶವನ್ನಲ್ಲ, ಜಗತ್ತಿನ ಯಾವ ದೇಶವನ್ನು ಯಾರೂ ಅಲುಗಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಆ ದೇಶ ಆ ಪರಂಪರೆಗೆ ತಕ್ಕಂತೆ ಬದುಕತ್ತೆ ಅಂತ. ಆದ್ರೆ ದುರಂತ ಏನಾಗಿದೆ ಗೊತ್ತೇನು? ಬೆಂಗಳೂರಿನಲ್ಲಿ ನನ್ನ ಮಿತ್ರ ಒಬ್ಬ, 10-12 ವರ್ಷಗಳ ಹಿಂದಿನ ಘಟನೆ. ನಾವು ಯುವ ಬ್ರಿಗೇಡ್ ಶುರು ಮಾಡಿದ ಆರಂಭದ ದಿನದಲ್ಲಿ ಉತ್ಸಾಹದಲ್ಲಿದ್ದವನು, ಮದುವೆ ಆಗಿದ್ದ, ಒಂದು ಮಗು ಇತ್ತು. ಊರಲ್ಲಿದ್ದ ಅಪ್ಪ ಅಮ್ಮನ್ನ ಬೆಂಗಳೂರಿಗೆ ಕರ್ಕೊಂಡು ಬಂದ, ನನ್ನ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಸಿಗಬೇಕು ಅಂತ. ಒಂದ್ 3 ತಿಂಗಳ ವೇಳೆಗೆ ಅವನನ್ನು ವಾಪಸ್ ಕೇಳಿದ್ರೆ ಅವನು ಹೇಳಿದ್ದ, ಕಳಿಸ್ಬಿಟ್ಟೆ ಅಪ್ಪ ಅಮ್ಮನ ಊರಿಗೇನೆ ವಾಪಸ್ಸು ಅಂತ. ಯಾಕೆ ಅಂತ ಕೇಳಿದ್ರೆ ಏನ್ ಹೇಳ್ದ ಗೊತ್ತಾ? ನಮ್ಮ ಅಪ್ಪ ಅಮ್ಮಂಗೆ ಊರ್ನಲ್ಲಿ ಸೀರಿಯಲ್ ನೋಡೋದು ರೂಢಿಯಾಗ್ಬಿಟ್ಟಿದೆ, ನಮ್ಮ ಮನೇಲಿ ಟಿವಿನೇ ಇರ್ಲಿಲ್ಲ, ನಮ್ಮ ಅಪ್ಪ ಅಮ್ಮನಿಗೋಸ್ಕರ ಟಿವಿ ತಗೊಂಡ್ ಬಂದೆ, ನಮ್ಮ ಮಕ್ಕಳಿಗೆ ನಮ್ಮ ಅಪ್ಪ ಅಮ್ಮನಿಂದ ಏನಾದ್ರೂ ಸಿಗುತ್ತೆ ಅಂತ ಆದ್ರೆ ಅವ್ರಿಗೆ ಸಿಕ್ಕಿದ್ ಒಂದೇ ಒಂದು, ನಮ್ಮ ಮಕ್ಕಳು ಸೀರಿಯಲ್ ನೋಡ್ಲಿಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ, ಅದಕ್ಕೆ ಈಗ ನಮ್ಮ ಅಪ್ಪ ಅಮ್ಮನ ವಾಪಸ್ ಹಳ್ಳಿಗೆ ಕಳಿಸಿ ಅಲ್ಲೇ ಟಿವಿ ಎಲ್ಲ ಮತ್ತೆ ರೆಡಿ ಮಾಡಿಸಿ ಕೊಟ್ಟು ನಾನ್ ನಮ್ಮ ಮಕ್ಕಳನ್ನ ಅವ್ರಿಗೆ ನಾನೇ ಶಿಕ್ಷಣ ಕೊಡ್ತಿದ್ದೀನಿ ಅಂತ. ಅಂದ್ರೆ ಅರಿಯಬೇಕಾದ ಜವಾಬ್ದಾರಿಯನ್ನ ಟಿವಿಗಳು ಪತ್ರಿಕೆನವರು ಅರಿಲಿಲ್ಲ ಅಂತ ಆರೋಪ ಮಾಡುವ ನಾವುಗಳು ಅರಿತುಕೊಂಡಿದ್ದೀವಾ? ದೊಡ್ಡ ಪ್ರಶ್ನೆಯನ್ನ ನಮಗೆ ನಾವು ಕೇಳಬೇಕಾಗಿದೆ. ಇವತ್ತು ನಾನು ಸಮೂಹ ಮಾಧ್ಯಮಗಳ ಬಗ್ಗೆ ಯಾವ ಆರೋಪನೂ ಅಲ್ಲ. ಇವತ್ತು ನನಗಿರೋದು ಒಂದೇ ಒಂದು, ನಾವು ಒಂದು ಒಳ್ಳೆಯ ಮಾಧ್ಯಮಗಳಾಗಿ ಬೆಳಿತೀವಾ ಅನ್ನೋದೊಂದು ಪ್ರಶ್ನೆ. ಮಾಧ್ಯಮದ ವಿಚಾರ ಬಂದಾಗ ಸ್ವಾಮೀಜಿ ಒಂದು ಶ್ರೇಷ್ಠ ಮಾಧ್ಯಮವಾಗಿ ನಿಂತಿದ್ದಾರೆ. ಯಾವ ಮಾಧ್ಯಮ? ಈ ದೇಶದ ಪ್ರಾಚೀನ ಪರಂಪರೆಯ ಬದುಕು ಹೀಗಿತ್ತು, ಅದನ್ನ ಬದುಕಿ ನಾನು ತೋರಿಸ್ತಾ ಇದ್ದೀನಿ, ಇದು ಯಾವುದೂ ಸುಳ್ಳಲ್ಲ, ಇದು ಸತ್ಯ ಅಂತ ಹೇಳುವಂತೆ ತಮ್ಮ ಬದುಕನ್ನ ನಡೆಸಿ ನಿಮ್ಮ ಮುಂದೆ ಈ ದೇಶದ ಋಷಿಮುನಿಗಳ ಬದುಕಿನ ಒಂದು ಚಿತ್ರಣವನ್ನ ಕಟ್ಟಿಕೊಡುವಂತೆ ಬದುಕಿದ್ದಾರಲ್ಲ, ನಿಜವಾದ ಒಂದು ಶ್ರೇಷ್ಠ ಮಾಧ್ಯಮ ಅವರು. ಮಿತ್ರರು, ಪತ್ರಿಕೆಯಲ್ಲಿ ಬರೆಯುವ ಅನೇಕ ಆರ್ಟಿಕಲ್ಗಳನ್ನು ನಾನು ಓದಿದ್ದೀನಿ. ಓದುವಾಗಲೆಲ್ಲ ಅಂತ ಅನ್ಸುತ್ತೆ, ಎಂತ ಅದ್ಭುತವಾದ ಬದುಕನ್ನ ಸಮಾಜದ ಮುಂದೆ ಒಂದು ನಿರ್ಮಾಣ ಮಾಡಿಕೊಟ್ಟು ಹೋಗದೆ ಹೋದ್ರೆ ಏನಾಗುತ್ತೆ ಅಂತಂದ್ರೆ, ಐನ್ಸ್ಟೀನ್ ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಒಂದು ಮಾತು ಹೇಳ್ತಾನೆ. ಏನ್ ಹೇಳ್ತಾನೆ ಗೊತ್ತಾ? ಮಹಾತ್ಮ ಗಾಂಧೀಜಿಯವರು ತೀರ್ಕೊಂಡಾಗ ಹೇಳ್ತಾನವನು, ಅಕಸ್ಮಾತ್ ಮುಂದೊಂದು ದಿನದ ಜನರನ್ನ ಕೇಳಿದ್ರೆ, ಅವರು ಮಹಾತ್ಮ ಗಾಂಧೀಜಿಯ ಕಥೆಯನ್ನ ಕೇಳಿದ್ರೆ, ಈ ತರದೊಬ್ಬ ವ್ಯಕ್ತಿ ರಕ್ತ ಮಾಂಸ ಚರ್ಮಗಳಿಂದೊಡಗೂಡಿ ಭೂಮಿಯ ಮೇಲೆ ನಡೆದಾಡ್ತಿದ್ದ ಅನ್ನೋದು ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮಹಾತ್ಮ ಗಾಂಧೀಜಿ ಅಂತ ಬದುಕನ್ನ ಬದುಕಿದ್ರು ಅಂತ ಐನ್ಸ್ಟೀನ್ ಹೇಳ್ತಾನೆ. ಇವತ್ ನಮಗೆ ಗೊತ್ತಿರಬಹುದು, ಇನ್ನೊಂದು 300-400 ವರ್ಷಗಳ ನಂತರ ನಮ್ಮ ಬದುಕಿನ ವೇಗಕ್ಕೆ ನಾವು ಮಹಾತ್ಮ ಗಾಂಧೀಜಿಯನ್ನು ಯೋಚನೆ ಮಾಡಿದ್ರೆ ಅಂಥವ್ರು ಬದುಕಿದ್ರ ಅನ್ನೋದು ಅನುಮಾನ ಬರುವಂತ ಬದುಕನ್ನು ಅವ್ರು ಬದುಕಿದ್ರು. ಆಗಲೂ ಯಾರಾದ್ರೂ ಅಂತ ಸರಳತೆಯ ಬದುಕನ್ನ ಬದುಕಿ ತೋರಿಸಿದ್ರೆ ನಮಗೊಂದು ಮಾರ್ಗದರ್ಶನ ಸಿಗುತ್ತೆ, ಹೌದು ಇವರನ್ನು ನೋಡಿದ್ರೆ ಅಂಥವ್ರು ಬದುಕಬಹುದು ಅಂತ. ಹಾಗೆ ಸ್ವಾಮೀಜಿ ಕೂಡ ಒಂದು ದೊಡ್ಡ ಮಾಧ್ಯಮವಾಗಿ ನಿಲ್ತಾರೆ ಅಂತ. ಮಾಧ್ಯಮ ಇಲ್ಲಿಗೆ ಅಲ್ಲ, ನಮ್ಮ ಶಾಲೆಗಳು ಮಾಧ್ಯಮ.
ನಮ್ಮ ಕಾಲೇಜುಗಳು ಮಾಧ್ಯಮ, ವಿಶ್ವವಿದ್ಯಾಲಯಗಳು ಮಾಧ್ಯಮ. ನಾವು ಬರೀ ಯಾವುದೋ ಪತ್ರಿಕೆ ಮತ್ತು ಮೀಡಿಯಾಗಳಿಗಷ್ಟೇ ನಿಲ್ಲದೆ ಆಳಕ್ಕೆ ಹೋಗೋದಾದ್ರೆ ಪ್ರತಿಯೊಂದು ಮಾಧ್ಯಮ. ನೀವು ನನ್ನನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ಕೇಳೋದಾದ್ರೆ ನಾನೂ ಒಂದು ಮಾಧ್ಯಮ, ನೀವು ಕೂಡ ಮಾಧ್ಯಮ. ಇವತ್ತು ಪತ್ರಕರ್ತರ ಬಗ್ಗೆ ನಾವು ಮಾತಾಡ್ತಾ ಇರ್ತಾ ಕೆಟ್ಟದ್ದನ್ನು ನೋಡಿದ್ರು ಅಂತ ಹೇಳ್ತಾರಲ್ಲ, ನೋಡಿ ಪತ್ರಿಕೆಯಲ್ಲಿ ಬರೀತಾರೆ ಅಂತ. ನನಗೊಂದು ಪ್ರಶ್ನೆ ಇದೆ, ನೀವೆಲ್ಲ ಉತ್ತರ ಕೊಡಬೇಕು. ನೀವೆಲ್ಲರೂ ನಿಮ್ಮ ಮನಸ್ಸಿನ ಮೇಲೆ ಕೈ ಇಟ್ಕೊಂಡು ಹೇಳಬೇಕು. ಇಷ್ಟೊಳ್ಳೆ ಕಾರ್ಯಕ್ರಮ ನಡೀತಿರುತ್ತೆ, ಕಾರ್ಯಕ್ರಮ ನಡೆದಾಗ ಎಲ್ಲವೂ ಚೆನ್ನಾಗಿ ನಡೀಲಿ, ಎಲ್ಲೋ ಒಂದು ಕಡೆ ಸಣ್ಣದಾಗಿ ಒಂದು ಬ್ಯಾನರ್ಗೆ ಬೆಂಕಿ ಹತ್ಕೊಳ್ಳುತ್ತೆ ಅಂತ ಇಟ್ಕೊಳ್ಳಿ. ಬರೀ ಬ್ಯಾನರ್ಗೆ ಬೆಂಕಿ ಹತ್ಕೊಂಡಿದೆ, ಮಾಧ್ಯಮಗಳ ಕತೆ ಬಿಡಿ. ನಾವೇನ್ ಮಾಡ್ತೀವಿ ಹೇಳಿ? ತಕ್ಷಣ ಮಾಧ್ಯಮದ ವಿಡಿಯೋ ಶೂಟಿಂಗ್ ಮಾಡ್ತೀವಿ, ಆ ಬ್ಯಾನರ್ನ ವಿಡಿಯೋ ಶೂಟ್ ಮಾಡ್ತೀವಿ, ಆ ಬ್ಯಾನರ್ ಸುಟ್ಟೋಗಿದ್ದನ್ನು ತೋರಿಸ್ತೀವಿ. ಇಷ್ಟು ಒಳ್ಳೆ ಕಾರ್ಯಕ್ರಮ ಆಯ್ತು, ಒಂದು ರೋಬೋಟ್ ಬಂತು, ಆ ರೋಬೋಟ್ ಮಾತನಾಡ್ತು, ಇದ್ಯಾವುದೂ ಚರ್ಚೆ ಇಲ್ಲ. ನಮ್ಮ ವಾಟ್ಸಪ್ ಗ್ರೂಪ್ ನಲ್ಲಿ ಮೊದಲು ಹೋಗೋದು ಬ್ಯಾನರ್ಗೆ ಬೆಂಕಿ ಹತ್ಕೊಂಡ್ಬಿಡ್ತು ಅಂತ. ನಾವೇ ಹಿಂಗಿದೀವಿ. ಸಮಾಜಕ್ಕೆ ಸಂಗತಿಯನ್ನ ತಿಳಿಸಬೇಕಾದ ನಾವೇ ಎಷ್ಟು ಬೇಗನೆ ಕೆಡುಕಿನ ಕಡೆ ಗಮನ ಹರಿಸ್ತೀವಿ ಅಂತಂದ್ರೆ, ಒಳ್ಳೆಯ ವಿಚಾರಗಳ ಕಡೆ ಗಮನ ಹರಿಸ್ಲಿಕ್ಕೆ ವಿಶೇಷವಾದ ಟ್ರೈನಿಂಗ್ ಬೇಕು, ಕೆಟ್ಟ ವಿಚಾರಗಳ ಕಡೆ ಗಮನ ಹರಿಸ್ಲಿಕ್ಕೆ ಟ್ರೈನಿಂಗ್ ಬೇಕಾಗಿಲ್ಲ. ಈ ಸೂಕ್ಷ್ಮ ಸಂಗತಿಯನ್ನ ಅರಿತಂತ ಪ್ರತಿಯೊಬ್ಬರೂ ಕೂಡ ನಮ್ಮ ವ್ಯಕ್ತಿತ್ವವನ್ನ ತಮ್ಮಿಚ್ಛೆಗೆ ತಕ್ಕಂತೆ ರೂಪಿಸುವ ಪ್ರಯತ್ನ ಮಾಡ್ತಾರೆ. ಇವತ್ತಂತೂ ಪ್ರಾಬ್ಲಮ್ ಎಷ್ಟು ದೊಡ್ಡದ್ದು ಅಂತಂದ್ರೆ, ಒಂದು ಕಾಲದಲ್ಲಿ ಒಂದಷ್ಟು ಪತ್ರಿಕೆಗಳು ಮಾತ್ರ ಇದ್ವು. ಕನ್ನಡದಲ್ಲಿ ಒಂದು ಕಾಲದಲ್ಲಿ ತುಂಬಾ ದೊಡ್ಡ ಪತ್ರಿಕೆ ಅಂತಂದ್ರೆ ಪ್ರಜಾವಾಣಿ ಮಾತ್ರ. ಹೆಚ್ಚು ಕಡಿಮೆ ಪ್ರಜಾವಾಣಿ ಪತ್ರಿಕೆ ಎಲ್ಲರ ಮನೆಗಳಿಗೂ ಬರುತ್ತೆ ಅನ್ನೋ ತರ ಇತ್ತು. ಕಾಲಕ್ರಮದಲ್ಲಿ ಪತ್ರಿಕೆಗಳು ಆಡ್ ಆಗ್ತಾ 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 ಪತ್ರಿಕೆಗಳು ಜಾಸ್ತಿ ಆದವು. ಪತ್ರಿಕೆಗಳಲ್ಲಿ ಬರಬೇಕಾದ್ರೆ ಒಂದು ಕಾಲ ಹೇಗಿತ್ತು ಅಂತಂದ್ರೆ, ನಿಶ್ಚಿತವಾದವರು ಮಾತ್ರ ಪತ್ರಿಕೆಗಳಲ್ಲಿ ಬರೀತಿದ್ರು, ಎಲ್ಲರೂ ಬರೆಯುವಂತಿರ್ಲಿಲ್ಲ. ಎಲ್ಲರೂ ಬರೆದ್ರೆ ಸಂಪಾದಕರು ಅದನ್ನು ಬೇಡ ಅಂತ ರಿಜೆಕ್ಟ್ ಮಾಡ್ತಿದ್ರು. ಅವ್ರು ಯಾರಿಗೆ ಹೇಳ್ತಿದ್ರು ಅವರೇ ಬರೆಯುವಂತಿತ್ತು. ಸ್ವಲ್ಪ ಪತ್ರಿಕೆಗಳು ಜಾಸ್ತಿ ಆದ್ಮೇಲೆ ತುಂಬಾ ಜನ ಬರೀಲಿಕ್ಕೆ ಶುರು ಮಾಡಿದ್ರು. ಅದಾದ್ಮೇಲೆ ನಿಧಾನವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಬಂತು. ಟಿವಿಗಳಲ್ಲೂ ಕೂಡ ಲಿಮಿಟೆಡ್ ಟಿವಿಗಳಿದ್ವು. ಆನಂತರ ನೋಡ್ತಾ ನೋಡ್ತಾ ನ್ಯೂಸ್ ಚಾನೆಲ್ಗಳ ಭರಾಟೆ ಶುರುವಾಗೋಯ್ತು. ಎಲ್ಲ ಕಡೆಯಿಂದ ನ್ಯೂಸ್ ಚಾನೆಲ್ಗಳಲ್ಲಿ ಜನ ಕಾಣಿಸ್ಕೊಳ್ಳಿಕ್ ಶುರು ಮಾಡಿದ್ರು. ಅವ್ರು ತಮ್ಮ ಮಾತುಗಳನ್ನ ಆಡ್ಲಿಕ್ಕೆ ಶುರು ಮಾಡಿದ್ರು. ಮುಂದಿನ ಹೆಜ್ಜೆ ಇನ್ನೂ ಡೇಂಜರಸ್. ಮುಂದೆ ಏನಾಯ್ತು ಅಂದ್ರೆ, ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಫೇಸ್ಬುಕ್ಕು, ವಾಟ್ಸಪ್ಪು ಮತ್ತು ಈ ಇನ್ಸ್ಟಾಗ್ರಾಮ್ ಥರದವು ಏನಾಗ್ಬಿಟ್ವು ಗೊತ್ತಾ? ಇವೇ ಪತ್ರಿಕೆ, ಇವೇ ಎಲೆಕ್ಟ್ರಾನಿಕ್ ಮೀಡಿಯಾ. ಈ ಪತ್ರಿಕೆಗೆ ಎಡಿಟರ್ ಯಾರು? ನಾನೇ. ರಿಪೋರ್ಟರ್ ಯಾರು? ನಾನೇ. ಯಾರೂ ನೋಡ್ಲಿಲ್ಲ ಅಂದ್ರೆ ನೋಡುವವರು ಯಾರು? ನಾನೇ. ನಾನು ಹೀಗೆ ಮಾಡಿಕೊಂಡು ನನ್ನದ್ದೇ ಆಗಿರುವಂತ ಒಂದು ಟಿವಿ ಚಾನಲ್ಲು, ನನ್ನದ್ದೇ ಆಗಿರುವಂತ ಒಂದು ಯೂಟ್ಯೂಬ್ ಚಾನಲ್ ಶುರುವಾದ್ಮೇಲೆ TRPಯ ಬಗ್ಗೆ ಮಾತನಾಡುವಂತ ಅಥವಾ ಒಂದು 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 ಮಾಧ್ಯಮಗಳ ಬಗ್ಗೆ ಮಾತನಾಡುವಂತ ನಾವೆಲ್ಲರೂ ಗಮನಿಸಬೇಕು. ಏನ್ ಮಾಡ್ತೀವಿ ಗೊತ್ತಾ? ಈಗ ನನ್ನ ವ್ಯೂವರ್ಸ್ ಸಂಖ್ಯೆ ಜಾಸ್ತಿ ಆಗ್ಲಿಕ್ಕೆ, ನನಗೆ ಲೈಕ್ ಜಾಸ್ತಿ ಸಿಗ್ಲಿಕ್ಕೆ ಏನೆಲ್ಲ ತೋರಿಸ್ತೀನಿ, ಏನೆಲ್ಲ ಮಾತನಾಡ್ತೀನಿ, ಅದಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಿದ್ರು ಇಳಿಲಿಕ್ಕೆ ಸಿದ್ಧ.
ಮಿತ್ರ, ನಂಗೆ ಬಹಳ ಬೇಸರದ ಸಂಗತಿ ಇದೆ, ಸಮಯ ತುಂಬಾ ಕಡಿಮೆ ಇದೆ, ಹೀಗಾಗಿ ಕ್ವಿಕ್ ಆಗಿ ಹೇಳ್ತೀನಿ. ಇವತ್ತು ಜಗತ್ನಲ್ಲಿ ಏನ್ ನಡೀತಿದೆ ಅಂತಂದ್ರೆ, ನಮ್ಮನ್ನ ತಮ್ಮ ಹಿಡಿತಕ್ಕೆ ಕೆಲವು ಕಂಪನಿಗಳು ತಗೊಳ್ತಾ ಇವೆ. ಒಂದ್ ಕಾಲ ಇತ್ತು, ಕೆಲವು ಪತ್ರಿಕೆಗಳು ಕೆಲವು ವಿಚಾರಧಾರೆಗಳಿಗೆ ಮೀಸಲಾಗಿದ್ವು. ಉದಾಹರಣೆಗೆ ಒಂದು ಪತ್ರಿಕೆ ಲೆಫ್ಟಿಸ್ಟ್ಗಳ ವಿಚಾರಧಾರೆ ಕೊಡ್ತಿತ್ತು, ಇನ್ನೊಂದು ಪತ್ರಿಕೆ ರೈಟಿಸ್ಟ್ಗಳ ವಿಚಾರಧಾರೆ ಕೊಡ್ತಿತ್ತು. ಇಬ್ಬರ ನಡುವೆ ವೈಚಾರಿಕ ಕದನ ನಡೀತಾ ಇತ್ತು. ಓದ್ದವ್ರು ಎರಡನ್ನು ತಗೊಂಡು ಒಂದ್ ಕಡೆ ಹೇಳ್ಬೋದಿತ್ತು. ಈಗ ಹಂಗಿಲ್ಲ ರೀ. ಈಗ ಇಡೀ ಕದನ ಯಾರ ಕೈಯಲ್ಲಿದೆ ಗೊತ್ತಾ? ಕೆಲವು ಕಂಪನಿಗಳ ಕೈಲಿದೆ. ಈ ಕಂಪನಿಗಳು ತಾವು ಹೇಗೆ ಅಂದ್ಕೊಳ್ತಾರೋ ಹಾಗೆ ನಮ್ಮೆಲ್ಲರನ್ನೂ ಆಟ ಆಡಿಸಬಲ್ಲರು. ನಾನು ಸುಮ್ಮನೆ ಕೆಲವು ಉದಾಹರಣೆಗಳನ್ನು ಕೊಡ್ತೀನಿ ನಿಮಗೆ. ಇನ್ಸ್ಟಾಗ್ರಾಮ್ನಲ್ಲಿ ಒಂದೆರಡು ವರ್ಷಗಳ ಹಿಂದೆ ಅಥವಾ 3 ವರ್ಷಗಳ ಹಿಂದೆ ಹೆಚ್ಚು ಓಡ್ತಾ ಇದ್ದ ರೀಲ್ ಯಾವುದು ಅಂತ ಕೇಳಿದ್ರೆ, ಯಾರಾದ್ರೂ ಟೂರಿಗೆ ಹೋಗಿ ಟ್ರಿಪ್ಪಿಗೆ ಹೋಗಿ ಅದನ್ನ ತೋರಿಸಿದ್ರೆ ಇಲ್ಲಿ ಈ ತರದ್ದಿದೆ ಹಿಂಗಿದೆ ಅಂತಂದ್ರೆ ತುಂಬಾ ಬರ್ತಿತ್ತು. ನಾವು ಕನ್ನಡದಲ್ಲಿ ವಿದೇಶಕ್ಕೆ ಹೋದಂತ ಅನೇಕ ಯಾತ್ರಿಕರ ಅನುಭವಗಳನ್ನ ನಮ್ಮ ಮನೇಲಿ ಕೂತ್ಕೊಂಡು ಫೇಸ್ಬುಕ್ ಅಲ್ಲಿ ರೀಲ್ಗಳಲ್ಲಿ ನೋಡಿ ವೈರಲ್ ಮಾಡುವಂತ ಪ್ರಸಂಗ ಇತ್ತು, ವೈರಲ್ ಆಗ್ತಾ ಇತ್ತು. ನಾವು ಅನ್ಕೊಳ್ತಿದ್ವಿ ನಾವು ಮಾಡ್ತಿದ್ವಿ ಅಂತ, ಅದ್ ನಾವು ಮಾಡ್ತಿದ್ದಲ್ಲ, ತಂತಾನೇ ಆಗ್ತಿತ್ತು. ಕಂಪನಿಯವರು ಡಿಸೈಡ್ ಮಾಡ್ತಿದ್ರು ಇದು ಹೋಗಬೇಕು ಅಂತ. ಸ್ವಲ್ಪ ದಿನ ಕಳೀತು, ಟೂರಿಂಗ್ ಹೋಯ್ತು, ಫುಡ್ ಬಂತು. ಮನೆಯಲ್ಲಿ ಅಡುಗೆ ಮಾಡಿದವರೆಲ್ಲ ಇವತ್ತು ಅಡುಗೆ ಮಾಡಿದ್ದೀನಿ ಅಂತ ಹಾಕಿದ್ರೆ ಅದು ವೈರಲ್ ಆಗ್ತಿತ್ತು. ಯಾಕೆಂದ್ರೆ ಕಂಪನಿ ಡಿಸೈಡ್ ಮಾಡಿತ್ತು ಈಗ ಅಡುಗೆಯನ್ನ ವೈರಲ್ ಮಾಡಬೇಕು ಅಂತ. ಮುಗೀತು. ಈಗ ವಿದೇಶಕ್ಕೆ ಪ್ರವಾಸ ಮಾಡೋರ್ ವಿಡಿಯೋಗಳು ಜಾಸ್ತಿ ಬರೋದಿಲ್ಲ, ಅಡುಗೆ ಮಾಡೋರ್ ವಿಡಿಯೋಗಳು ಜಾಸ್ತಿ ಬರೋದಿಲ್ಲ. ಅವರು ಡಿಸೈಡ್ ಮಾಡ್ತಾರೆ ಈಗ ಭಾರತದಲ್ಲಿ ಇಂಥದ್ದನ್ನ ಓಡಿಸಬೇಕು ಅಂತ. ನಾವು ಅದನ್ನ ನೋಡಿ ನಾವು ಅನ್ಕೊಳ್ತೀವಿ ನಾವು ನೋಡಿದ್ದಕ್ಕೆ ಇದು ಓಡ್ತಾ ಇದೆ ಅಂತ. ಖಂಡಿತ ಇಲ್ಲ ಮಿತ್ರರೇ. ಈ ಕಂಪನಿಗಳು ತಮ್ಮ ತಮ್ಮ ಕೈಯಲ್ಲಿ ನಮ್ಮೆಲ್ಲರ ತಲೆಯನ್ನ ಬಲವಾಗಿ ಹಿಡ್ಕೊಂಡಿದ್ದಾರೆ. ಅವ್ರು ಏನು ಯೋಚನೆ ಮಾಡಬೇಕು ಅಂತ ಹೇಳ್ತಾರೋ ಅದನ್ನ ನಾವು ಯೋಚನೆ ಮಾಡುವಂತೆ ಅವ್ರು ನಮ್ಮನ್ನು ಪ್ರೇರೇಪಿಸ್ತಾರೆ. ಸೋಷಿಯಲ್ ಮೀಡಿಯಾಗಳು, ನಾವು ಯಾವ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಈ ಪ್ರಿಂಟ್ ಮೀಡಿಯಾ ಬಗ್ಗೆ ಮಾತನಾಡ್ತಿದ್ದೀವೋ ಅದಕ್ಕಿಂತಲೂ ಬಹಳ ಡೇಂಜರಸ್. ಇದು ಯಾರೊಬ್ಬರ ಕೈಲಲ್ಲ. ನಾನು ನಿನ್ನೆ ನಿರ್ಮಲಾ ಸೀತಾರಾಮನ್ ಅವರು, ಈ ನಾಡಿನ ಈ ರಾಷ್ಟ್ರದ ಹಣಕಾಸು ಸಚಿವೆ, ಆಕೆ ಹೇಳ್ತಾರೆ, ಈ ದೇಶದಲ್ಲಿ ಸೋಷಿಯಲ್ ಮೀಡಿಯಾ ಎಂತ ಡೇಂಜರಸ್ ಸ್ಟೇಟ್ ಅನ್ನು ತಲುಪಿದೆ ಅಂತಂದ್ರೆ, ಈ ದೇಶದ ಮಕ್ಕಳು ಶಾಲೆಗಳಲ್ಲಿ ಸೋಷಿಯಲ್ ಮೀಡಿಯಾನ ವ್ಯಾಪಕವಾಗಿ ಬಳಸ್ತಾ ಇರೋದ್ರಿಂದ ಅವರ ಶಾಲೆಯಲ್ಲಿನ ಏಕಾಗ್ರತೆಯ ಸಾಮರ್ಥ್ಯ ಕುಂಠಿತವಾಗಿದೆ. ಎಲ್ಲ ತಂದೆ ತಾಯಿಗಳು ಸೀರಿಯಸ್ ಆಗಿ ಗಮನಿಸಬೇಕು. ನಾನು ಹೇಳಬೇಕಾದಾಗ ಮಕ್ಕಳಿಗೆ ಮಾತ್ರ ತೊಂದರೆ ಅಂತಲ್ಲ, ಸೋಷಿಯಲ್ ಮೀಡಿಯಾ ಅಥವಾ ನಮ್ಮ ಕೈಯಲ್ಲಿರುವಂತ ಸ್ಮಾರ್ಟ್ ಫೋನ್ ಎಂತ ಡೇಂಜರಸ್ ಸ್ಥಿತಿ ತಗೊಂಡು ಬಂದಿದೆ ಅಂತಂದ್ರೆ ನಮ್ಮನ್ನ ಅಕ್ಷರಶಃ ಗುಲಾಮರನ್ನಾಗಿ ಮಾಡಿದೆ. ಎಂತ ಗುಲಾಮರು? ನಮ್ಮ ಮೊಬೈಲ್ನಲ್ಲಿ ಒಂದು ಸದ್ದು ಬಂತು ಅಂತಂದ್ರೆ, ನೋಟಿಫಿಕೇಶನ್ ಸದ್ದು ಬಂತು ಅಂತಂದ್ರೆ, ನಮ್ಮ ತಾಯಿ ಅಡುಗೆ ಮನೆಯಲ್ಲಿರ್ತಾಳೆ, ಅಡುಗೆ ಮನೆಯಲ್ಲಿರೋ ತಾಯಿ ಹಾಲು ಕಾಯ್ಲಿಕ್ಕಿಟ್ಟಿದ್ರು ಬಿಟ್ಟು ಓಡಿ ಬರ್ತಾಳೆ, ಯಾರ ಮೆಸೇಜ್ ಬಂತೋ ಏನೋ ಅಂತ.
ಅವ್ನು ಡಿಸೈಡ್ ಮಾಡ್ತಾನೆ ಕೂತ್ಕೊಂಡು, ನಮ್ಮನ್ನು ಇದ್ದ ಜಾಗದಿಂದ ಓಡಿಸ್ಬೇಕು ಅಂತ ಓಡ್ತೀವಿ ನಾವು. ತೆನಾಲಿರಾಮನ ಕಥೆಯಲ್ಲಿ ಬೆಕ್ಕಿಗೆ ಗಂಟೆ ಹೊಡೆದ್ರೆ ಹಾಲು ಕುಡಿಯುವಂತೆ ತೆನಾಲಿರಾಮ ಮಾಡಿದ್ದ ಅಂತ ನಾನು ಚಿಕ್ಕನ್ನಲ್ಲಿ ಓದುವಾಗ ನಗ್ತಿದ್ದೆ. ಆ ತೆನಾಲಿರಾಮನ ಕಥೆ ಏನ್ ರೋಚಕವಾಗಿದೆ ಅಂತ. ಇವತ್ತು ವಾಟ್ಸಪ್ನ ಕಂಪನಿ ಡಿಸೈಡ್ ಮಾಡಿದೆ, ನಾನು ಗಂಟೆ ಬಾರಿಸಿದ್ರೆ ಈ ಮನೆಯ ಒಡತಿ ತನ್ನ ಕೆಲಸವನ್ನ ಬಿಟ್ಟು ನನ್ನ ಹತ್ರ ಬರುವಂತೆ ಮಾಡ್ತೀನಿ ಅಂತ ಅವ್ನು ಡಿಸೈಡ್ ಮಾಡಿದ್ದ. ನಾವು ಹಾಗೆ ಮಾಡ್ತೀವಲ್ಲ. ತೆನಾಲಿರಾಮನ ಬೆಕ್ಕಿಗೂ ನಮಗೂ ಇರೋ ಡಿಫರೆನ್ಸ್ ಏನು? ಏನೂ ಇಲ್ಲ ಮಿತ್ರರೇ. ಅವರು ತಮಗೆ ಬೇಕಾದಂತೆ ನಮ್ಮನ್ನು ದುಡಿಸಿಕೊಳ್ಳಬಲ್ಲರು. ಪರಿಣಾಮ ಏನಾಗಿದೆ ಗೊತ್ತಾ? ಇವತ್ತು ಜಗತ್ನಲ್ಲೊಂದು ನರೇಟಿವ್ ವಾರ್ ನಡೀತಾ ಇದೆ. ಅವರು ಬೇಕಾದ ನರೇಟಿವ್ನ ಯಾರ ಬಗ್ಗೆ ಬೇಕಿದ್ರೂ ಬಿಲ್ಡ್ ಮಾಡಬಲ್ಲರು. ನಾನು ಹೇಳ್ತೀನಿ ಅಂತ ಆಶ್ಚರ್ಯ ಪಡಬೇಡಿ, ಇವತ್ತಿನ್ನೂ ಮೈಕ್ರೋ ಲೆವೆಲ್ ಅಲ್ಲಿ ಅವ್ರು ಬಂದಿಲ್ಲ. ನಾಳೆ ಏನಾದ್ರೂ ಮೈಕ್ರೋ ಲೆವೆಲ್ ಅಲ್ಲಿ ಇಳಿದ್ರೆ ತರಳಬಾಳು ಸಂಸ್ಥೆಯ ಕುರಿತಂತೆ ಕೆಟ್ಟದ್ದಾಗಿ ರಾಜ್ಯ ಆಲೋಚನೆ ಮಾಡಬೇಕು ಅಂತ ಅವ್ರು ಡಿಸೈಡ್ ಮಾಡಿದ್ರೆ, ಎಲ್ಲರ ಮೊಬೈಲ್ಗಳಲ್ಲೂ ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ಬಂತು ಅಂತಂದ್ರೆ ನಾವು ನಂಬಿ ಕೂತ್ಕೋತೀವಿ. ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ದೇವಸ್ಥಾನದ ಮೇಲೆ ಒಂದು ಪುಟ್ಟ ಪ್ರಯೋಗ ಆಗಿತ್ತು, ನಿಮ್ಗೆಲ್ರಿಗೂ ಗೊತ್ತಿದೆ. ಎಂತ ದೇವಸ್ಥಾನದ ಮೇಲೆ ಪ್ರಯೋಗ ಆಯಿತು ಅಂತಂದ್ರೆ, ನಿರಂತರವಾಗಿ ಆ ದೇವಸ್ಥಾನದ ಮೇಲೆ ಬ್ಯಾಶಿಂಗ್ ಮಾಡುವಂತ ಒಂದಾದ್ಮೇಲೆ ಒಂದು ವಿಡಿಯೋಗಳು, ವಿಚಾರಗಳು ಬರ್ಲಿಕ್ಕೆ ಶುರು ಮಾಡಿದ್ವು. ನಾವು ನಂಬಿದ್ವಿ. ನಾನು ಯೂಟ್ಯೂಬ್ನಲ್ಲಿ ಕ್ರಿಯೇಟರ್ ಆಗಿರೋದ್ರಿಂದ ನನಗೆ ಗೊತ್ತು. ಬ್ಯಾಕ್ ಹ್ಯಾಂಡಲ್ ನನಗೊಂದು ಮೆಸೇಜ್ ಬಂತು, ನನಗೊಬ್ಬನಿಗೆ ಅಲ್ಲ, ಕ್ರಿಯೇಟರ್ಗಳಿಗೆ ಎಲ್ಲ ಹೋಗಿದೆ. ಏನ್ ಮೆಸೇಜ್ ಗೊತ್ತಾ? ನೀವು ಈ ದೇವಸ್ಥಾನದ ಮೇಲೆ ವಿಡಿಯೋ ಮಾಡಿ, ಇದಕ್ಕೆ ವ್ಯೂ ಜಾಸ್ತಿ ಇದೆ ಅಂತ. ಅನೇಕರನ್ನ ನಾನು ಆನಂತರ ಪ್ರಶ್ನೆ ಮಾಡಿದ್ರೆ ಅವ್ರು ಹೇಳ್ತಾರೆ, ಏನ್ ಮಾಡೋದು ಸರ್, ಜನ ನೋಡ್ತಾ ಇದ್ರು, ಅದಕ್ಕೆ ನಾವು ಕ್ರಿಯೇಟ್ ಮಾಡಿದ್ವಿ ಅಂತ. ಜನ ನೋಡೋದಕ್ಕೆ ನಾವು ಕ್ರಿಯೇಟ್ ಮಾಡ್ತೀವಿ, ನೋಡುವಂತೆ ಮಾಡೋದು ಯಾರು, ವ್ಯೂ ಜಾಸ್ತಿ ತೋರಿಸೋದು ಯಾರು ಅಂತಂದ್ರೆ ಯಾವುದೋ ಒಂದು ಕಂಪನಿ ಡಿಸೈಡ್ ಮಾಡುತ್ತೆ ಅಂತ. ಈ ನರೇಟಿವ್ ವಾರ್ ಎಷ್ಟು ಡೇಂಜರ್ ಆಗಿದೆ ಗೊತ್ತೇನು? ಈ ದೇಶ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಯುದ್ಧ ಮಾಡ್ತು. ಆಪರೇಷನ್ ಸಿಂಧೂರ್ ಯುದ್ಧ ನಡೆದಾಗ ಎಷ್ಟು ವಿಚಿತ್ರವಾಗಿ ನಡೆಯುತ್ತೆ ನೋಡಿ. ಯಾವುದೋ ಒಂದು ಪತ್ರಿಕೆ, ಒಂದು ಪ್ರಿಂಟ್ ಮೀಡಿಯಾ ಒಂದು ನ್ಯೂಸ್ ಹಾಕ್ತು, ಭಾರತದ ಒಂದು ರಫೇಲ್ ವಿಮಾನ ಉರುಳಿ ಬಿದ್ದಿದೆ ಅಂತ ನ್ಯೂಸ್ ಹಾಕ್ತು. ನ್ಯೂಸ್ ಹಾಕ್ಬೇಕಾದ್ರೆ ಏನ್ ಬರೀತು ಗೊತ್ತಾ? ಇದು ನಮ್ಮ ಸೋರ್ಸ್ನಿಂದ ಬಂದಿರುವಂತದ್ದು ಅಂತ ಬರೀತು. ಯಾವಾಗ ಅದೊಂದು ಪ್ರಖ್ಯಾತವಾಗಿರುವಂತ ಇಂಗ್ಲಿಷ್ ಪತ್ರಿಕೆ ಈ ರಿಪೋರ್ಟ್ನ ಬರೀತೋ, ಅದನ್ನ ನೇರವಾಗಿ ಅಲ್ ಜಜೀರಾ ಅನ್ನುವಂತ ಅರಬ್ ಪತ್ರಿಕೆಯೊಂದು ತೆಗೆದುಕೊಳ್ತು, ತನ್ನಲ್ಲಿ ಬರೀತು. ಬರೆಯುವಾಗ ಏನ್ ಬರೀತು ಗೊತ್ತಾ? ಇಂಡಿಯಾದ ಇಂಥ ಪತ್ರಿಕೆಯಿಂದ ಸ್ವೀಕರಿಸಿದ್ದೀವಿ ಅಂತ ಹಾಕ್ತು. ಅಲ್ ಜಜೀರಾದಿಂದ ತಕ್ಷಣ ಬ್ರಿಟಿಷ್ ಪತ್ರಿಕೆ BBC ತಗೊಳ್ತು. BBC ಹೇಳ್ತು, ನಾವು ಅಲ್ ಜಜೀರಾದಿಂದ ತಗೊಂಡಿದ್ದೀವಿ ಅಂತ. ಅಷ್ಟೊತ್ತಿಗೆ ಇಲ್ಲಿ ದೊಡ್ಡ ಗಲಾಟೆ ಆಯ್ತು, ಆ ತರ ರಫೇಲ್ ಯಾವುದು ಬಿದ್ದಿಲ್ಲ, ನಿಮ್ ಸೋರ್ಸ್ ಯಾವ್ದು ಹೇಳಿ ಅಂತ ಎಲ್ಲರೂ ತಿರುಗಿ ಬಿದ್ದಾಗ ಆ ಖ್ಯಾತ ಇಂಗ್ಲಿಷ್ ಪತ್ರಿಕೆ ಸಣ್ಣದಾಗಿ ಒಂದು ಸಾರಿ ಹೇಳ್ತು.
ನಾನು ಆ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದೀನಿ, ಪೇಪರಲ್ಲಿ ಬಂದಾಗಿತ್ತು ಅಷ್ಟೊತ್ತಿಗೆ, ಆದ್ರೆ ಆನ್ಲೈನ್ ಅಲ್ಲಿ ಇರೋದನ್ನ ಡಿಲೀಟ್ ಮಾಡಿದ್ದೀನಿ, ಹೀಗಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ ಸಣ್ಣದಾಗಿ ಹಾಕಿ ಬಿಟ್ಬಿಡ್ತು. ಆದರೆ BBCಯಲ್ಲಿ ಬಂದಿದ್ದು ಹೋಗ್ಲಿಲ್ಲ, ಅಲ್ ಜಜೀರಾ ಬಂದು ಹೋಗ್ಲಿಲ್ಲ. BBCಯಿಂದ ಅದನ್ನು ತೆಗೆದುಕೊಂಡು ಭಾರತದ ಒಂದು ಆನ್ಲೈನ್ ಪತ್ರಿಕೆ ಅದನ್ನು ಬ್ಲೋ ಅಪ್ ಮಾಡಿ ಬರೀತು, ಅದು ಹೋಗ್ಲಿಲ್ಲ. ಭಾರತದ ಆನ್ಲೈನ್ ಪತ್ರಿಕೆಗೆ ನೀವ್ ಎಲ್ಲಿಂದ ಇದನ್ನು ತಗೊಂಡ್ರಿ ಅಂದ್ರೆ ಅವ್ರು BBC ಅಂದ್ರು. BBC ಕೇಳಿದ್ರೆ ಅಲ್ ಜಜೀರಾ ಅಂದ್ರು. ಅಲ್ ಜಜೀರಾ ಅಂತ ಕೇಳಿದ್ರೆ ಇಂಡಿಯಾದ ಪತ್ರಿಕೆ ತೋರಿಸಿದ್ರು. ಆ ಪತ್ರಿಕೆ ಕ್ಷಮೆ ಕೇಳಿ ಆಗಿತ್ತು. ಆದ್ರೆ ಇನ್ನು ಮುಂದೆ ನೀವೇನಾದ್ರೂ ಗೂಗಲ್ ಸರ್ಚ್ ನಲ್ಲಿ ಇಂಡಿಯಾದ ರಫೇಲ್ ಬಿತ್ತ ಅಂತ ಕೇಳಿದ್ರೆ ಬಿತ್ತು ಅಂತಾನೆ ಹೇಳುತ್ತೆ. ಇವತ್ತು ಐರಿಸ್ ಬಂದು ನಿಂತ್ಕೊಂಡ್ಲಲ್ಲ, ಐರಿಸ್ನ ಯಾವ್ದಾದ್ರು ಒಂದು ಮಗು ಒಂದು ಮೈಕ್ ಹಿಡ್ಕೊಂಡು ಭಾರತದಲ್ಲಿ ಒಂದು ರಫೇಲ್ ವಿಮಾನ ಪಾಕಿಸ್ತಾನದ ಯುದ್ಧದೊಂದಿಗೆ ಏಟು ತಿಂದು ಬಿತ್ತ ಅಂತ ಕೇಳಿದ್ರೆ ಐರಿಸ್ ಹೌದು ಅಂತ ಉತ್ತರ ಕೊಡುತ್ತೆ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ಐರಿಸ್ಗೆ ಟ್ರೈನ್ ಮಾಡಿರುವ ಲ್ಯಾಂಗ್ವೇಜ್ ಮಾಡೆಲ್ ಎಲ್ಲ ಅದು ಅಲ್ ಜಜೀರಾ ಮತ್ತು ಈ ವಿಭಾಗಗಳಿಂದ ಆಗಿರೋದ್ರಿಂದ, ಈ ತರದ ವಿಚಾರಗಳನ್ನ ಹೆಕ್ಕಿ ತೆಗೆದುಕೊಳ್ಳೋದ್ರಿಂದ ಅದು BBC ನಂಬುತ್ತೆ, ಅದು ಅದೇ ಉತ್ತರ ಕೊಡುತ್ತೆ. ಅನೇಕ ದಿನಗಳ ಕಾಲ ಈ ದೇಶದಲ್ಲಿ 6 ರಫೇಲ್ಗಳು ಬಿದ್ದುವು, ಪಾಕಿಸ್ತಾನಕ್ಕೆ ಏನು ನಷ್ಟ ಆಗ್ಲಿಲ್ಲ, 6-0 ಅಂತ ಪಾಕಿಸ್ತಾನದ ಪ್ಲೇಯರ್ಗಳು ಕ್ರಿಕೆಟ್ ಗ್ರೌಂಡ್ ನಲ್ಲಿ ತಮಾಷೆ ಮಾಡ್ತಾ ಇದ್ರು. ಈ ವಿಚಾರವನ್ನ ಭಾರತದ ರಾಜಕಾರಣಿಗಳು ಬ್ಲೋ ಅಪ್ ಮಾಡಿದ್ರು, ಬೇರೆ ಪ್ರಶ್ನೆ. ಮಾಧ್ಯಮಗಳು ಹೆಂಗ್ ಕೆಲಸ ಮಾಡ್ತವ್ ನೋಡಿ. ಅದಾದ್ಮೇಲೆ ಈಗೇನಾಗಿದೆ ಗೊತ್ತಾ? ಮೊನ್ನೆ ತಾನೇ ಸ್ವಿಟ್ಜರ್ಲ್ಯಾಂಡಿನ ಮಿಲಿಟರಿ ಎಕ್ಸ್ಪರ್ಟ್ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಆ ರಿಪೋರ್ಟ್ ಅಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಯುದ್ಧ ಶುರುವಾದ 3 ದಿನಕ್ಕೆ ಪಾಕಿಸ್ತಾನ ಪತರುಗುಟ್ಟಿ ಹೋಯ್ತು, ಪಾಕಿಸ್ತಾನ ಭಾರತದ ಮುಂದೆ ಯುದ್ಧ ನಿಲ್ಲಿಸುವಂತೆ ಗಿಡಗಡಾಯಿಸ್ಲಿಕ್ಕೆ ಶುರು ಮಾಡಿತ್ತು, 4ನೇ ದಿನ ಯುದ್ಧ ಆ ಕಾರಣಕ್ಕೆ ನಿಂತಿತು ಅಂತ ಸ್ವಿಟ್ಜರ್ಲ್ಯಾಂಡ್ ವರದಿ ಮಾಡಿದೆ. ಯಾರಿಗ್ ಗೊತ್ತಿದೆ? ಮಾಧ್ಯಮಗಳು ಗುಮ್ರಾಹ್ ಮಾಡೋದು, ನಮ್ಮನ್ನ ದಾರಿ ತಪ್ಪಿಸುವಂತ ರೀತಿ ಇದೆಯಲ್ಲ, ಈ ತರ ಇದೆ. ಈ ನರೇಟಿವ್ ವಾರ್ ಅನ್ನ ಫೈಟ್ ಮಾಡಬೇಕು ಅಂತಂದ್ರೆ ನಮ್ಗಿರೋದು ಒಂದೇ ಒಂದು ಮಾರ್ಗ. ಆ ಮಾರ್ಗ ಏನು ಅಂತಂದ್ರೆ, ಬೌದ್ಧಿಕವಾಗಿ ಶ್ರೀಮಂತ ನಾವೇ ಆಗ್ಬೇಕು. ನೀವ್ ಹೇಳಿದ ಮಾತನ್ನ ಸುಳ್ಳು ಅಂತ ಮಾಡೋದು, ನೀವ್ ಹೇಳಿದ ಸುಳ್ಳನ್ನ ಸತ್ಯ ಅಂತ ಮಾಡೋದು ಇವತ್ತು ಯಾರಿಗೂ ಬಹಳ ಕಷ್ಟ ಅಲ್ಲ. ಒಂದ್ 4 ಪೋಸ್ಟ್ಗಳನ್ನ ನಾವು ಹೆಂಗ್ ಮಾಡ್ತೀವಿ ಗೊತ್ತಾ? ನಾನು ಹೆಚ್ಚು ಸೋಷಿಯಲ್ ಮೀಡಿಯಾ ಮೇಲೆ ಗಮನ ಹರಿಸ್ತೀನಿ. ಯಾಕೆ ಅಂತಂದ್ರೆ ನಮ್ಮೆಲ್ಲರ ದೊಡ್ಡ ಪ್ರಾಬ್ಲಮ್ ಸೋಷಿಯಲ್ ಮೀಡಿಯಾನೇ, ಅದಕ್ಕೆ ಅದರ ಮೇಲೆ ಹೆಚ್ಚು ಗಮನ ಇಟ್ಟಿರ್ತೀನಿ. ನಾನಿವತ್ತು ಬೆಳಗ್ಗೆ ಮೆಟ್ರೋದಲ್ಲಿ ಬಂದೆ ಬೆಂಗಳೂರಿನಿಂದ. ಸಾರಿ ಟು ಸೇ, ಇಡೀ ಮೆಟ್ರೋದಲ್ಲಿ ಒಬ್ಬನ ಕೈಯಲ್ಲಿ ಮಾತ್ರ ಪೇಪರ್ ಇತ್ತು, ಒಂದು ಕನ್ನಡ ನ್ಯೂಸ್ ಪೇಪರ್. ಉಳಿದ ಹೆಚ್ಚು ಕಡಿಮೆ 80% ಜನರ ಕೈಯಲ್ಲಿ, ನನ್ನನ್ನೂ ಸೇರಿದಂತೆ, ಮೊಬೈಲ್ ಇತ್ತು.
ನಾನು ಅದನ್ನ ಅನ್ಕೊಂಡ್ಮೇಲೆ ಡಿಸೈಡ್ ಮಾಡಿದೆ, ಪೇಪರ್ ಓದ್ಬೇಕಿನ್ಮೇಲೆ ಅಂತ. ಪೇಪರ್ ಓದೋದನ್ನ ಬಿಟ್ಟೇ ಬಿಟ್ಟಿದ್ದೀವಿ, ಆದ್ರೆ ಕೈಯಲ್ಲಿ ಮೊಬೈಲ್ ಇರುತ್ತೆ. ಈ ಮೊಬೈಲ್ನ ಡೇಂಜರ್ ಏನ್ ಗೊತ್ತಾ? ಪೇಪರ್ನಾದ್ರೆ ಸ್ವಲ್ಪ ಓದಬೇಕು. ಮೊದಲಾದ್ರೆ ಹೆಡ್ಲೈನ್ ಓದ್ತಿದ್ವಿ, ಈಗ ಸ್ವಲ್ಪ ಓದಿದ್ರೆ ಅರ್ಥ ಆಗುತ್ತೆ. ಮೊಬೈಲಲ್ಲಿ ಒಂದು ಚಿತ್ರ ಬರುತ್ತೆ, ಆ ಚಿತ್ರದಲ್ಲಿ ಒಂದು ಸಾಲಿರುತ್ತೆ, ಆ ಚಿತ್ರ ಹೇಗೆ ತಲೆಗೆ ಹೋಗಿ ಕೂತ್ಕೊಳ್ಳುತ್ತೆ ಅಂತಂದ್ರೆ ಅದು ನೆಗೆಟಿವ್ ಆದ್ರೆ ಅಂತೂ 100% ತಲೆಯಲ್ಲಿ ಕೂತ್ಬಿಡುತ್ತೆ. ಅದಾದ ನಂತರ ಪಾಸಿಟಿವ್ ಆಗಿ ಬರುವಂತ ಯಾವ ಸಂಗತಿಯು ನಮ್ಮ ತಲೆಗೆ ಹೋಗೋದಿಲ್ಲ, ನೆಗೆಟಿವ್ ಆಗಿದ್ದು ಮಾತ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ನಿಧಾನವಾಗಿ ಯಾವುದೇ ಸಂಗತಿಯ ವಿರುದ್ಧ ನಮ್ಮನ್ನ ಭಡಕಾಯಿಸ್ಲಿಕ್ಕೆ ಇದನ್ನ ಬಳಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಿರ್ಬೋದು ಮಿತ್ರರೇ. ಇದೇ ಪ್ರಯತ್ನವನ್ನ ಈ ಕಂಪನಿಗಳು ನೇಪಾಳದಲ್ಲಿ ಮಾಡಿದ್ರು. ನೇಪಾಳದಲ್ಲಿ ಜನ್ಝಿಗಳನ್ನ ಇದೇ ರೀತಿ ಸಮೂಹ ಮಾಧ್ಯಮ ಬಳಸ್ಕೊಂಡು ಎಬ್ಬಿಸಿದ ನಂತರ ಅವ್ರು ಇಡೀ ನೇಪಾಳಕ್ಕೆ ಬೆಂಕಿ ಹಚ್ಚಿದ್ರು. ವೆನಿಜುಯಲಾದಲ್ಲಿ ಹೀಗೆ ಆಯ್ತು. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡವ್ರಿಗೆ ಈ ಕೆಲಸ ಮಾಡಿದ್ರು. ಇರಾನ್ನ ಘಟನೆ ಇನ್ನೂ ಭಯಾನಕವಾಗಿರೋದು. ಮಾದುರೋನ ಬ್ರೆಜಿಲ್ನಿಂದ ಎತ್ಕೊಂಡ್ ಬಂದ್ರಲ್ಲ, ಹೆಂಗ್ ತಗೊಂಡ್ ಬಂದ್ರು ಅಮೆರಿಕಾದವರು? ಅವನು ಎಲ್ಲ ತನ್ನ ದೇಶದಲ್ಲಿದ್ದಂತ ಎಲ್ಲ ಇಂಟರ್ನೆಟ್ ಪ್ರೊವೈಡರ್ಗಳನ್ನ ಸ್ಟಾಪ್ ಮಾಡಿಸಿದ್ದ. ಆದ್ರೆ ಏನಾಗಿತ್ತು ಗೊತ್ತಾ? ಈ ಎಲಾನ್ ಮಸ್ಕಿನ ಒಂದು ಸಂಸ್ಥೆ ಮಾತ್ರ ಕೆಲಸ ಮಾಡ್ತು, ಅದು ಯಾರಿಗೂ ಗೊತ್ತಿಲ್ಲದಂತೆ ಕೆಲಸ ಮಾಡಿ ಮೊಬೈಲ್ ಆಕ್ಟಿವೇಟ್ ಮಾಡ್ತು. ಪರಿಣಾಮ ಎಲ್ಲ ಜನ ಅಲ್ಲಿ ಬೀದಿಗೆ ಬಂದು ಅವನ ವಿರುದ್ಧ ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದು ಸತ್ತಾದ ವಿರುದ್ಧ, ಒಬ್ಬ ಸ್ವಾಮೀಜಿಗಳ ವಿರುದ್ಧ, ಒಬ್ಬ ವ್ಯಕ್ತಿಯ ವಿರುದ್ಧ ತನಗೆ ಬೇಕಾದಂತೆ ಭಡಕಾಯಿಸಬಲ್ಲಂತ ಸಾಮರ್ಥ್ಯವನ್ನ ನಮ್ಮ ಕೈಯಲ್ಲಿರುವಂತ ಪುಟ್ಟ ಯಂತ್ರ ಮಾಡುತ್ತೆ ಅಂತ. ಈ ಕಾರಣಕ್ಕೆ ನಾನು ಕೇಳ್ಕೊಳ್ಳೋದು ಏನು ಅಂತಂದ್ರೆ, ನಾವು ಈಗ ಹಿಂದೆಂದಿಗಿಂತಲೂ ಹೆಚ್ಚು ಎಚ್ಚರಿಕೆಯಿಂದಿರಬೇಕು. ನಮ್ಮ ಎಚ್ಚರಿಕೆ ಹೇಗಿರಬೇಕು ಅಂತಂದ್ರೆ, ಪ್ರತಿಯೊಂದನ್ನು ಕೇಳುವಾಗ, ಪ್ರತಿಯೊಂದನ್ನು ಮಾಡುವಾಗ, ನೋಡುವಾಗ ಇದು ಹೌದೋ ಅಲ್ವೋ ಅಂತ ಡಬಲ್ ವೆರಿಫಿಕೇಶನ್ ಮಾಡಿಕೊಳ್ಳುವಂತ ಅನಿವಾರ್ಯತೆ ನಮ್ಗಿದೆ. ಇಲ್ಲದೆ ಹೋದ್ರೆ ಈ ದೇಶದಲ್ಲೂ ಕೂಡ ಹೇಗೆ ಬಾಂಗ್ಲಾದೇಶದಲ್ಲಾಯ್ತೋ, ಹೇಗೆ ನೇಪಾಳದಲ್ಲಾಯ್ತೋ, ಹಾಗೆ ಜೆನ್ಜಿ ಪ್ರತಿಭಟನೆ ಎಬ್ಬಿಸ್ಲಿಕ್ಕೆ ಏನು ಪ್ರಯತ್ನ ಪಡ್ತಿದ್ದಾರೋ ಅದಕ್ಕೆ ನಮಗೆ ಗೊತ್ತಿಲ್ಲದಂತೆ ನಾವೇ ಕಾರಣ ಆಗ್ಬಿಡ್ತೀವಿ. ನಮಗೇ ಗೊತ್ತಿಲ್ಲದಂತೆ ಒಂದು ಸುಳ್ಳನ್ನ ವ್ಯಾಪಕವಾಗಿ ಹಬ್ಬಿಸಿ ಆನಂತರ ಕಣ್ಣೀರಿಡೋಕ್ಕಿಂತ ಮುಂಚೆ ದೇಶ ಉರಿದೋಗುವಂತ ಸ್ಥಿತಿ ಬಂದ್ಬಿಡುತ್ತೆ. ಮಿತ್ರ, ಇವತ್ತು ಬಹಳ ಎಚ್ಚರಿಕೆ ಬೇಕು. ಪೇಪರ್ನಲ್ಲಿ ಒಂದೇನಾದ್ರೂ ತಪ್ಪು ಬಂದಿದ್ರೆ ಅದು ತುಂಬಾ ವ್ಯಾಪಕವಾಗಿ ಏನು ಸ್ಪ್ರೆಡ್ ಆಗ್ತಿರ್ಲಿಲ್ಲ. ಮೀಡಿಯಾದಲ್ಲಿ ಒಂದು ತಪ್ಪು ಬಂದಿದ್ರೆ ಅದು ತುಂಬಾ ವ್ಯಾಪಕವಾಗಿ ಸ್ಪ್ರೆಡ್ ಆಗ್ತಿರ್ಲಿಲ್ಲ. ಆದ್ರೆ ಇವತ್ತು ವೈರಲ್ ಆಗುವಂತ ನ್ಯೂಸ್ ಅಂತ ಬರುತ್ತಲ್ಲ, ಇದು ನಮ್ಮೆಲ್ಲರ ತಲೆ ಕೆಡಿಸಿಬಿಟ್ಟಿದೆ. ನಾವು ಹೆಂಗ್ ಅದಕ್ಕೆ ದಾಸರಾಗ್ಬಿಟ್ಟಿದ್ದೀವಿ ಅಂತಂದ್ರೆ, ನಾನು ಎಲ್ಲ ತಂದೆ ತಾಯಿಯರನ್ನು ಕೇಳ್ಕೊಳ್ತೀನಿ, ನಾನು ಯಾವತ್ತೂ ಹಿಂಗೆ ಹೇಳೋದಿಲ್ಲ, ಯಾವುದರಿಂದಲೂ ದೂರ ಮಾಡಬೇಡಿ ಅಂತ ಹೇಳೋದಿಲ್ಲ. ಆದ್ರೆ ಮೊಬೈಲ್ ಮಾತ್ರ ನಾವು ದೂರ ಮಾಡಲಿಲ್ಲ ಅಂತಂದ್ರೆ ಬಹಳ ಡೇಂಜರಸ್. ಇವತ್ತೊಂದು ರಿಪೋರ್ಟ್ ಓದ್ತಾ ಇದ್ದೆ ನಾನು, 10 ಜನರಲ್ಲಿ ಜಗತ್ನಲ್ಲಿದು 10 ಜನರ ಹತ್ರ ಮೊಬೈಲ್ ಇದ್ರೆ 7 ಜನರ ಹತ್ರ ಸ್ಮಾರ್ಟ್ ಫೋನ್ ಇದೆ ಅಂತ. ಅಂದ್ರೆ 70% ಜನ ಜಗತ್ನಲ್ಲಿ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಿದ್ದಾರೆ ಅಂತಂದ್ರೆ ಅಡಿಕ್ಷನ್ ಹೆಂಗೆ ಇದು?
ಅಡಿಕ್ಷನ್ ನಮಗೂ ಇತ್ತು. ಪೇಪರ್ ಮನೆಯ ಬಾಗಿಲಿಗೆ ಬಂದು ಬೀಳುತ್ತೆ, ಮೊದಲು ಪೇಪರ್ ತಗೊಂಡು ಯಾರು ಓದ್ತಾರೆ ಅಂತ, ನಮ್ ಇಷ್ಟದ ಲೇಖಕ ಏನ್ ಬರ್ದಿದ್ದಾನೆ ಅಂತ ಓದುವಂತ ತವಕ. ಎಂಡಮೂರಿ ವೀರೇಂದ್ರನಾಥರನ್ನೆಲ್ಲ ಓದಿದ್ ಹಿಂಗೆ ನಾವು. ಆದ್ರೆ ಇವತ್ತು ಆ ಆ ಆ ಪ್ರಪಂಚವೇ ಕಳೆದೋಗಿದೆ. ನಾನು ಸುಮ್ಮನೆ ನಿಮ್ಮನ್ನು ಕೇಳೋದಾದ್ರೆ ತುಂಬಾ ಜನ ಹಿರಿಯರು ತಾಯಂದ್ರು ಕೂತಿದ್ದೀರಿ. ರೀಲ್ ನೋಡುವಂತ ಒಂದು ಹುಚ್ಚು ನಮಗೆಲ್ಲ ಹತ್ತಿದೆಯಲ್ಲ ಈ ಮಾಧ್ಯಮಗಳ ಮೂಲಕ. ಯಾವ ರೀಲ್ ನೋಡ್ತೀವಿ ಗೊತ್ತಾ? ಅತ್ಯಂತ ಕೆಟ್ಟದಾಗಿ ಯಾರು ಹಾಡಿದ್ದಾರೋ ಅವ್ರ ರೀಲ್ ನೋಡ್ತೀವಿ. ಅತ್ಯಂತ ಕೆಟ್ಟದಾಗಿ ಡ್ಯಾನ್ಸ್ ಯಾರು ಮಾಡಿದ್ದಾರೋ ಅವ್ರ ರೀಲ್ ನೋಡ್ತೀವಿ. ಕೆಟ್ಟ ಜೋಕ್ ಯಾರಾದ್ರೂ ಮಾಡಿದ್ರೆ ಅವ್ರ ರೀಲ್ ನೋಡ್ತೀವಿ. ಒಳ್ಳೆ ವಿಚಾರ ಸ್ವಾಮೀಜಿ ಹೇಳಿದ್ರೆ 3 ಸೆಕೆಂಡ್, ಬಿಲೀವ್ ಮೀ, 3 ಸೆಕೆಂಡ್. ನಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಒಂದು ವಿಡಿಯೋ 1 ಲಕ್ಷ ಜನ ನೋಡಿದ್ರೆ ಹೆಚ್ಚು ಕಡಿಮೆ 90-92 ಸಾವಿರ ಜನ 3 ಸೆಕೆಂಡ್ ನೋಡಿರ್ತಾರೆ. ಇನ್ನೊಂದು 3-4 ಸಾವಿರ ಜನ ಮಾತ್ರ ಪೂರ್ತಿ ನೋಡಿರ್ತಾರೆ. ಉಳಿದವ್ರು ಪೂರ್ತಿ ನೋಡೋಕ್ ಪುರ್ಸೊತ್ತಿಲ್ಲ, ಅಲ್ಲಿಗೆ ಮುಗಿಸ್ಬಿಟ್ಟು ಹೋಗ್ತಾರೆ. 3 ಸೆಕೆಂಡ್, 3 ಸೆಕೆಂಡ್ ಅಲ್ಲಿ ಏನೂ ತಲೆಗೆ ಹೋಗಿರೋದಿಲ್ಲ ಅವರಿಗೆ. ಆದ್ರೆ ಆ 3 ಸೆಕೆಂಡ್ ನಲ್ಲಿ ಅವರು ಒಂದು ವ್ಯೂ ಅಂತ ಕೌಂಟ್ ಮಾಡಿಟ್ಟು ಹೋಗ್ತಾರೆ. ವೈರಲ್ ಆಯ್ತು ಅಂತ ನಾವು ಅನ್ಕೊಳ್ತಿರ್ತೀವಿ. ಆದ್ರೆ ಡೇಂಜರಸ್ ಸಂಗತಿ ಏನು ಅಂತಂದ್ರೆ, ನಮಗೇ ಗೊತ್ತಿಲ್ಲದಂತೆ ನಮ್ಮ ಮಕ್ಕಳನ್ನ ಇದು ಕ್ಯಾಪ್ಚರ್ ಮಾಡ್ಕೊಳ್ತಿದೆ. ನಾನು ಶಾಸ್ತ್ರೀಯ ಸಂಗೀತ ಕೇಳೋದು ಇಷ್ಟಪಡ್ತಿರ್ಲಿಲ್ಲ. ಸುಮಾರು 2-3 ವರ್ಷಗಳ ಕಾಲ ಕೇಳಿ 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 ಈಗ ಎಲ್ಲಾದ್ರೂ ಕೂತ್ರೆ ಆಹಾ ಎಷ್ಟು ಚೆನ್ನಾಗಿದೆ ಸಂಗೀತ ಅಂತ ಹೇಳೋ ಹಂತಕ್ಕೆ ಬಂದಿದ್ದೀವಿ. ಆದ್ರೆ ಇವತ್ತು ಮೊಬೈಲ್ ನಮ್ಮ ಮಕ್ಕಳ ಕೈಲಿ ಕೊಟ್ರೆ ಆ ಮೊಬೈಲಲ್ಲಿ ರೀಲನ್ನ ಕೆಟ್ಟದಾಗಿ ಹಾಡೋದನ್ನ ಕೇಳಿ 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 ಒಳ್ಳೇದಾಗಿ ಹಾಡೋದನ್ನ ಕೇಳಲಿಕ್ಕೆ ಸಾಧ್ಯ ಆಗುತ್ತಾ ಅವ್ರ ಹತ್ರ? ಒಂದು ಒಳ್ಳೆಯ ಸಂಸ್ಕಾರವನ್ನ ಬೆಳೆಸ್ಲಿಕ್ಕೆ ಎಷ್ಟು ದಿನ ಬೇಕು, ಒಂದು ಕೆಟ್ಟ ಸಂಸ್ಕಾರವನ್ನ ಎಷ್ಟು ಸುಲಭವಾಗಿ ಬೆಳೆಸ್ಬೋದು ಅನ್ನೋದನ್ನ ನೋಡೋದಾದ್ರೆ ನಮ್ಮ ಮಕ್ಕಳ ಕುರಿತಂತೆ ಎಚ್ಚರಿಕೆ ಇರಬೇಕಾದಂತ ಅಗತ್ಯ ಇದೆ. ನಾನು ಸ್ಕೂಲ್ ಕಾಲೇಜಿಗೆ ಹೋದಾಗ ಏನ್ ಮಾತಾಡಬೇಕು ಅಂತ ಪ್ರಿನ್ಸಿಪಲ್ಗಳನ್ನು ಕೇಳಿದ್ರೆ ಏನ್ ಹೇಳ್ತಾರೆ ಗೊತ್ತಾ? ಸರ್, ಇನ್ನೇನೂ ಮಾತಾಡೋದು ಬೇಡ, 20 ನಿಮಿಷ ಕಾನ್ಸಂಟ್ರೇಷನ್ ಇಟ್ಕೊಂಡು ನಮ್ಮ ಪಾಠ ಕೇಳೋದು ಹೇಗೆ ಅಂತ ನಮ್ಮ ಮಕ್ಕಳಿಗೆ ಹೇಳ್ಕೊಟ್ಬಿಡಿ ಸರ್ ಸಾಕು ಅಂತ. 20 ನಿಮಿಷ. ಇವತ್ತಿನ ಕಾನ್ಸಂಟ್ರೇಷನ್ ಕೆಪಾಸಿಟಿ 8 ಸೆಕೆಂಡ್, 9ನೇ ಸೆಕೆಂಡಿಗೆ ಮನಸ್ಸು ಇದ್ದ ಜಾಗದಲ್ಲಿ ನಿಲ್ಲೋದಿಲ್ಲ. ಇಂಥ ಸ್ಥಿತಿಯಲ್ಲಿ ಸಮಾಜವನ್ನು ತಂದು ನಿಲ್ಲಿಸಿರುವಾಗ ನಮ್ಮ ಜವಾಬ್ದಾರಿ ಬಹಳ ದೊಡ್ಡದಿದೆ. ಎಂಥ ದೊಡ್ಡ ಜವಾಬ್ದಾರಿ ಅಂತಂದ್ರೆ ನಮ್ಮ ಮಕ್ಕಳನ್ನ, ನಮ್ಮ ಮುಂದಿನ ಪೀಳಿಗೆಯನ್ನ ಸದ್ ವಿಚಾರಗಳ ಕಡೆಗೆ ಎಳ್ಕೊಂಡು ಬರುವಂತ ಒಂದು ದೊಡ್ಡ ಪ್ರಯತ್ನ ಆಗಬೇಕು ಅಂದ್ರೆ ಮೊದಲ ತ್ಯಾಗ ತಂದೆ ತಾಯಂದರದೇ ಆಗಬೇಕು. ನಾನು ಒಂದು ಹಳ್ಳಿಯಲ್ಲಿ ಇತ್ತೀಚೆಗೆ ನೋಡಿದೆ, ಬಹಳ ಖುಷಿ ಅನ್ನಿಸ್ತು ನಂಗೆ. ರಾತ್ರಿ 7 ಗಂಟೆಯಿಂದ 9 ಗಂಟೆಯವರೆಗೆ ಆ ಹಳ್ಳಿಯಲ್ಲಿ ಟಿವಿ ಇಲ್ಲ, ಮೊಬೈಲ್ ಇಲ್ಲ ಅಂತ ಗ್ರಾಮ ಪಂಚಾಯತ್ ಅವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಕಂಪಲ್ಸರಿ ಓದ್ಲಿಕ್ಕೆ ಕೂತ್ಕೋಬೇಕು ಅಂತ. ಏನ್ ಚೆನ್ನಾಗಿದೆ, ಕೊನೆ ಪಕ್ಷ ಮನೆಯಲ್ಲಿ ಪರಿವಾರದವ್ರ ಜೊತೆ ಮಾತನಾಡಬೇಕು ಅಂತ. ಈ ಪರಿವಾರದೊಂದಿಗೆ ಮಾತನಾಡುವ ಪರಿಕಲ್ಪನೆ ಆದ್ರೂ ತರಬೇಕು. ಇಲ್ಲಾಂದ್ರೆ ಹೆಂಗೆ ಗೊತ್ತಾ, ಮನೆಯಲ್ಲಿ ರೂಮಲ್ಲಿ ಕೂತಿರೋ ಮಗನನ್ನ ಅಮ್ಮ ಊಟಕ್ಕೆ ಕರೆಯೋದು ಹೆಂಗೆ ಅಂದ್ರೆ ಮೆಸೇಜ್ ಹಾಕೋದು.
ಊಟಕ್ಕೆ ಬಂದ್ಬಿಡು, ಅಡುಗೆ ರೆಡಿ ಇದೆ ಅಂತ ಅಲ್ಲಿಗೆ ಹೋಗಿ ಕರೆಯೋದಿಲ್ಲ. ಮತ್ತೆ ಅವನಿಗೂ ಅದೊಂದು ರೂಢಿ ಆಗ್ಬಿಟ್ಟಿದೆ. ನಾವು ಇಷ್ಟು ಇದು ಜಿ ಎಸ್ ಶಿವರುದ್ರಪ್ಪನವರು ಒಂದು ಹಾಡು ಬರೀತಾರಲ್ಲ, ಹತ್ತಿರವಿದ್ದರೂ ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ ಅಂತ ಅವ್ರು ಬೇರೆದಕ್ಕೆ ಬರೀತಾರೆ. ಬಟ್ ನಿಂಗೆ ಇದನ್ನ ನೋಡುವಾಗ್ಲೆಲ್ಲ ಅನ್ಸೋದು, ಒಂದೇ ಮನೆಯಲ್ಲಿರ್ತೀವಿ, ಎಷ್ಟು ದೂರ ಇದ್ದೀವಪ್ಪ ನಾವು ಅಂತ ಅನ್ಸೋದು. ಜಗತ್ತಿನ ಯಾರ ಜೊತೆನೋ ಕಾಂಟ್ಯಾಕ್ಟ್ ಆಗಿರ್ತೀವಿ, ಮನೆಯಲ್ಲಿರೋ ನನ್ನ ಮಗನನ್ನ ಡೈರೆಕ್ಟ್ ಆಗಿ ಮಾತನಾಡಿಸ್ಲಿಕ್ಕೆ ಆಗದೆ ಇರುವಷ್ಟು ದೂರ ತರುವಂತ ಇಂಥ ಮಾಧ್ಯಮಗಳು ಬಹಳ ಡೇಂಜರಸ್ ಮಾಧ್ಯಮಗಳು. ನಾನು ಇದನ್ನು ಬೇಡವೇ ಬೇಡ ಅಂತ ಹೇಳೋದಿಲ್ಲ, ಆದರೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತೀನಿ, ಸ್ವಲ್ಪ ಹೆಚ್ಚಿನ ಪ್ರಜ್ಞೆಯನ್ನ ನಾವು ಬೆಳೆಸಿಕೊಳ್ಳುವಂತ ಪ್ರಯತ್ನ ಮಾಡಬೇಕು ಅಂತ. ಇವತ್ತಿನ ಭಾರತಕ್ಕೆ ಅಂಥದ್ದೊಂದು ಪ್ರಜ್ಞೆಯ ಅವಶ್ಯಕತೆ ಇದೆ. ಉಳಿದಂತೆ ನಾವೆಲ್ಲ ಮುಂದಕ್ಕೆ ಹೋಗಾಗಿದೆ ರೀ. ಈಗ ನಾವು ಬಡ ರಾಷ್ಟ್ರ ಈಗ ಅಲ್ಲ, ನಾವು ಜಗತ್ತಿನ 4ನೇ ಶ್ರೀಮಂತ ರಾಷ್ಟ್ರ. ಈಗ ಇನ್ನೊಂದು 6-8 ತಿಂಗಳು ಜಗತ್ತಿನ 3ನೇ ಶ್ರೀಮಂತ ರಾಷ್ಟ್ರ ಆಗ್ಬಿಡ್ತೀವಿ. ಅಮೆರಿಕ, ಚೀನಾ ಬಿಟ್ರೆ ನೆಕ್ಸ್ಟ್ ಭಾರತ ಅಂತ. ನಾವು $4 ಟ್ರಿಲಿಯನ್ ಎಕಾನಮಿ, ಈಗ $5 ಟ್ರಿಲಿಯನ್ ಎಕಾನಮಿ ಆಗ್ತೀವಿ. ನಮ್ಮ ಹತ್ರ ಈಗ $700 ಬಿಲಿಯನ್ ಅಷ್ಟು ಫಾರೆಕ್ಸ್ ರಿಸರ್ವ್ ಇದೆ. ಬಹಳ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅಮೆರಿಕಾದ ಟ್ರಂಪ್ ಸ್ವಲ್ಪ ತರಲೆ ಮಾಡ್ಲಿಕ್ಕೆ ಶುರು ಮಾಡಿದ ನಂತರ ನಾವು ನಮ್ಮ ಬಾಂಡ್ಗಳನ್ನ ಏನ್ ಅಲ್ಲಿತ್ತೋ ಅವರ ಟ್ರೆಷರಿಯಲ್ಲಿ 4 ಲಕ್ಷ ಕೋಟಿ ರೂಪಾಯಿಯಷ್ಟು ಬಾಂಡ್ ಅನ್ನ ಸೇಲ್ ಮಾಡಿ ವಾಪಸ್ ದುಡ್ಡು ತಗೊಂಡ್ ಬಂದಿದ್ದೀವಿ. 20,000 ಕೆಜಿಗಿಂತಲೂ ಹೆಚ್ಚು ಚಿನ್ನವನ್ನ ವಾಪಸ್ ಅಲ್ಲಿಂದ ತಗೊಂಡ್ ಬಂದಿದ್ದೀವಿ. ಸೊ ನಮಗೆ ಗೊತ್ತಿಲ್ಲದಂತೆ ಭಾರತವನ್ನ ಎಕನಾಮಿಕಲಿ ಶ್ರೀಮಂತಗೊಳಿಸ್ತಿದ್ದೀವಿ. ನಮಗೆ ಗೊತ್ತಿಲ್ಲದಂತೆ ಭಾರತ ಟೆಕ್ನಿಕಲಿ ಶ್ರೀಮಂತವಾಗ್ತಾ ಇದೆ. ನಾವು UPI system ಬಳಸ್ತೀವಿ, ತರಕಾರಿ ಮಾರೋರು ಕೂಡ UPI ಮೂಲಕ ಹಣವನ್ನು ಕಳಿಸ್ಕೊಡಿ ಅಂತ ಹೇಳುವಂತ ಸಿಸ್ಟಮ್ ಇವತ್ತು ಡೆವಲಪ್ ಆಗಿದೆ. ಇಷ್ಟೆಲ್ಲ ಆಗಿರುವಾಗ ಕಳೆದೋಗಿರೋದು ಒಂದೇ ಒಂದು ಏನು ಅಂತಂದ್ರೆ ಪ್ರಜ್ಞೆ ಒಂದು ಕಳೆದೋಗಿದೆ. ಈ ಪ್ರಜ್ಞೆಯನ್ನ ಬಲವಾಗಿಸುವಂತ ಅಗತ್ಯ ಇದೆ. ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳಿಗೆ ಹೇಳಬೇಕಾಗಿದೆ, ಅಂದ್ರೆ ನಮ್ಮಿಂದನೇ ಶುರುವಾಗಬೇಕಾಗಿದೆ. ಇವೆಲ್ಲವನ್ನು ಬದಿಗಿಟ್ಟು ಅದನ್ನು ಮಾಡಬೇಕಾಗಿದೆ ಅಂತ. ಇಲ್ಲದೆ ಹೋದ್ರೆ ನಾವು ಯಾರೋ ಒಬ್ಬರನ್ನ ತೋರಿಸ್ತಾ, ಯಾವುದೋ ಒಂದು ಪತ್ರಿಕೆ, ಯಾವುದೋ ಒಂದು ಮಾಧ್ಯಮ ಇವರನ್ನ ತೋರಿಸ್ತಾ ನಮ್ಮ ಮನೆಯಲ್ಲೇ ಕೂತಿರುವ ದೆವ್ವದ ಬಗ್ಗೆ ಮರೆತು ಕೂತಿದ್ದೀವಿ ಅಂತ. ಆಯ್ತಪ್ಪ, ಪತ್ರಿಕೆಯವರು ಪ್ರಿಂಟ್ ಮಾಡ್ತಾರೆ, ಓದೋದು ನಮ್ಮ ಕರ್ಮ, ಟಿವಿಯವರು ತೋರಿಸ್ತಾರೆ, ನೋಡೋದು ನಮ್ಮ ಕರ್ಮ. ಮೊಬೈಲ್ ಆಫ್ ಮಾಡೋ ಸಾಮರ್ಥ್ಯ ನಮಗಿತ್ತಲ್ಲ, ಯಾಕೆ ಮಾಡಲಿಲ್ಲ ಅಂತ ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ಲಿಕ್ಕೆ ನಮ್ಮ ಹತ್ರ ಏನೂ ಇರೋದಿಲ್ಲ. ನಾನು ಕಳಕಳಿಯಿಂದ ಕೇಳ್ಕೊಳ್ತೀನಿ, ಸ್ವಾಮೀಜಿಯವರ ಚಿಂತನೆಗಳು ಈ ವಿಚಾರದಲ್ಲಿ ಬಹಳ ಆಳಕ್ಕಿದೆ. ಅವ್ರು ಎಂಥ ದೊಡ್ಡ ಪರಂಪರೆಯನ್ನು ಹಾಕ್ಕೊಡ್ತಿದ್ದಾರೆ ಅಂತಂದ್ರೆ, ಒಬ್ಬ ಸಂತರು ಹೇಗಿರಬೇಕು ಅನ್ನೋದಕ್ಕೆ ಒಂದು ಸಮರ್ಥವಾಗಿರುವಂಥ ಮಾರ್ಗದರ್ಶನ ಇವತ್ತಿನ ದಿನಗಳಲ್ಲಿ. ಮಠಾಧೀಶರು ಅಂದ್ರೆ ಹೀಗಿರ್ಬೇಕಪ್ಪ ಅಂತ ಅವರ ಮಾತು, ಅವರ ಬರವಣಿಗೆ, ಅವರು ನಡ್ಕೊಳ್ಳುವಂಥ ರೀತಿ, ಕೊನೆಗೆ ಅವರು ನ್ಯಾಯವನ್ನ ಆ ಪೀಠದಲ್ಲಿ ಕುಳಿತು ನ್ಯಾಯವನ್ನ ಕೊಡಬೇಕಾದ್ರೆ, ನಾನು ಬಹಳ ಬಾರಿ ಅವ್ರ ಹತ್ರ ಕೂತ ಕಥೆ ಕೇಳ್ತೀನಿ. ಬಹಳ ಚೆನ್ನಾಗಿರೋ ಕಥೆಗಳನ್ನು ಅವ್ರು ಹಿಂದೆನೂ ಬರೆದಿದ್ದಾರೆ. ನಾನು ಅವ್ರ ಜೊತೆ ಕೂತಾಗಲೆಲ್ಲ ಅನೇಕ ಕಥೆಗಳನ್ನು ಹೇಳಿದ್ದಾರೆ. ಹೇಗೆ ವ್ಯಾಜ್ಯಗಳು ನಡೀತವೆ, ಅದನ್ನ ಆ ಪೀಠದ ಮೇಲೆ ಕೂತಾಗ ಹೇಗೆ ಸಾಲ್ವ್ ಮಾಡ್ಲಾಗುತ್ತೆ, ಇವೆಲ್ಲವನ್ನೂ ಕೇಳುವಾಗ ಅನ್ಸುತ್ತೆ ಒಂದು ಸುಂದರವಾಗಿರುವಂತ ಮಾರ್ಗದರ್ಶನವನ್ನ ಅವ್ರು ಏನ್ ಮಾಡ್ತಿದ್ದಾರೋ, ಎಲ್ಲರೂ ಭಾಗ್ಯವಂತರು ಪುಣ್ಯವಂತರು ಅಂತವರ ಮಾರ್ಗದರ್ಶನ ಸಿಗ್ತಾ ಇದೆ. ಆ ಮಾರ್ಗದರ್ಶನವನ್ನ ಪಡ್ಕೊಂಡು ನಮ್ಮ ಪ್ರಜ್ಞೆಯನ್ನ ಜಾಗೃತಗೊಳಿಸಿಕೊಂಡು ಮುಂದಿನ ಪೀಳಿಗೆಗೆ ನಮ್ಮ ಹಿಂದಿನವರು ಉಳಿಸಿ ಹೋದ ಭಾರತವನ್ನ ಹಾಗೆಯೇ ಉಳಿಸಿ ಹೋಗುವಂತ ಪ್ರಯತ್ನ ನಾವು ಮಾಡಬೇಕು ಅಂತ ಅಷ್ಟೇ ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತುಗಳನ್ನು ತಾಯಿ ಭಾರತೀಯ ಪದ ಸ್ಥಳಗಳಿಗೆ ಅರ್ಪಿಸ್ತೀನಿ. ಎಲ್ರಿಗೂ.